ಶಿವಮೊಗ್ಗದಲ್ಲಿ ಡಿಸೆಂಬರ್ ಹನ್ನೊಂದರಂದು ಉದ್ಯೋಗ ಮೇಳ ಆಯೋಜನೆ ಮಾಡಲಾಗಿದೆ. ಈ ಉದ್ಯೋಗ ಮೇಳವು ಡಿಸೆಂಬರ್ ಹನ್ನೊಂದರಂದು ನಡೆಯಲಿದ್ದು, ನಗರದ ಪ್ರೇರಣಾ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪೆಸಿಟ್ ಕಾಲೇಜಿನ ಪ್ರಿನ್ಸಿಪಾಲ್ ನಾಗರಾಜ್ ಮಾಹಿತಿ ನಡಿ- ನೀಡಿದ್ದಾರೆ.
ಸ್ಟೂಡೆಂಟ್ಸಿಗೆ ಮತ್ತು ಅವರ ಪೇರೆಂಟ್ಸಿಗೆ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಗಳ ಜೊತೆ ಡೈರೆಕ್ಟ್ ಒಂದು ಡಿಸ್ಕಷನ್ ಮಾಡಲಿಕ್ಕೆ, ಏನೇನು ಸ್ಟಡಿ ಆಪರ್ಚುನಿಟೀಸ್ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಆ, ಸ್- ಸುವರ್ಣಾವಕಾಶ ಅಂತ ಹೇಳ್ಬೋದು. Nearly sixty representatives from international universities, ಬೇರೆ ಬೇರೆ ಕಂಪನೀಸು ಇಲ್ಲಿಂದೆಲ್ಲ ಆ, ಇವರೆಲ್ಲ ನಮ್ಮ ಇನ್ವಿಟೇಷನ್ನ ಆಕ್ಸೆಪ್ಟ್ ಮಾಡಿ ನಾಡಿದ್ದು ಆಮ್, ಆ, ಈ ಎಜುಕೇಷನ್ ಫೇರ್ ಮತ್ತು ಇಂಟರ್ನ್ಶಿಪ್ ಫೇರ್ಗೆ ಇವರೆಲ್ಲ ಬರುವಾಗ ನಮ್ಮ ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, those who are already working in other places, those who are already having aspirations to explore how they can pursue their career ahead, ಹೇಗೆ ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಬೋದು, ಇದೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ಒಂದು ಸದುಪಯೋಗ ಸ ಇದೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ.
ಶಿವಮೊಗ್ಗದಲ್ಲಿ ನಮ್ಮ ಅನಂತ್ ನಾಯಕ್ ಸರ್ ಅವರ ಲೀಡರ್ಶಿಪ್ಪಲ್ಲಿ ನಡೀತಾ ಉಂಟು. ಆ, ಶಿವಮೊಗ್ಗದಲ್ಲಿ ಪಾಸಿಬಲಿ ಇದು ಆ, ಈ ಸ್ಕೇಲಿನ, ಇಷ್ಟು ದೊಡ್ಡ ಸ್ಕೇಲಿನ ಮಟ್ಟ ಮೊಟ್ಟ ಮೊದಲನೇ ಆ, ಕಾರ್ಯಕ್ರಮ ಆಗಿದೆ, where almost around twenty odd universities from across U K, Germany, Malta, France, Hungary, Australia, ಈ ಎಲ್ಲ ಯೂನಿವರ್ಸಿಟಿಗಳಿಗೆ ಇನ್ವಿಟೇಷನ್ ಕಳಿಸಿದ್ದೇವೆ. ಆ್ಯಂಡ್ ಆಲ್ಮೋಸ್ಟ್ ಟ್ವೆಂಟಿ ಯೂನಿವರ್ಸಿಟೀಸ್ ರೆಡಿಯಾಗಿದೆ ಬರಲಿಕ್ಕೆ. ಗುರುವಾರ we will be organising, and this walk in for this event is absolutely free. Plus Wisdom Education ಬಂದು ಆಲ್ಮೋಸ್ಟ್ ಸಾವಿರದ ಇನ್ನೂರು plus universities across forty six countries ಜೊತೆ ಪಾರ್ಟ್ನರ್ಶಿಪ್ ಇದೆ ನಮ್ಮದು. ಈ ಯೂನಿವರ್ಸಿಟಿಗಳಿಗೆ ಯಾವುದೇ ಮಕ್ಕಳು ಹೋಗೋದಾದ್ರೇನು ಫ್ರೀ ಸರ್ವಿಸಲ್ಲಿ ನಾವು ಮಾಡಿಕೊಡ್ತೇವೆ.
ಜಾಗತಿಕ ಶಿಕ್ಷಣದಲ್ಲಿ ಅಥವಾ ಉನ್ನತ ಶಿಕ್ಷಣದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತೇಳಿ ಇತ್ತೀಚೆಗೆ ನಾವು ಕೂಡ ತುಂಬ ರಿಸರ್ಚ್ ಮಾಡ್ತಾ ಇದ್ದೀವಿ. ಸುಮಾರು ಪ್ರಪಂಚದ ಒಂದು ಇಪ್ಪತ್ತರಿಂದ ಮೂವತ್ತು ಯೂನಿವರ್ಸಿಟಿಗಳು ಇಂಡಿಯಾಗೆ ಈಗ ಆಲ್ರೆಡಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ London School of Economics already, liver Liverpool University, ಅದೆಲ್ಲ ಬೆಂಗಳೂರಿನಲ್ಲೂ ಕೂಡ ಅವರ ಶಾಖೆಗಳನ್ನು ತೆರೀತಾ ಇದ್ದಾರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಶಿವಮೊಗ್ಗದಲ್ಲೂ ಒಂದು ಫಾರಿನ್ ಯೂನಿವರ್ಸಿಟಿ ಆದ್ರೂ ಕೂಡ, ಅಥವಾ ನಾವು ಅವ್ರ ಜೊತೆ ಅಸೋಸಿಯೇಟ್ ಆದರೆ ಅಥವಾ ಅವರು ನಮ್ಮ ಜೊತೆ ಅಸೋಸಿಯೇಟ್ ಆದ್ರೂ ಕೂಡ ಏನು ಆಶ್ಚರ್ಯ ಇಲ್ಲ. ಯಾಕೆಂತ ಹೇಳಿದರೆ Government of India has already opened Indian economy to the world education. ಹಾಗಾಗಿ ಎನ್ ಇ ಪಿ ಟ್ವೆಂಟಿ ಟ್ವೆಂಟಿನಲ್ಲೂ ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾದವರು ತುಂಬ ಕ್ಲಿಯರಾಗಿ ಮೂರು ವರ್ಷದ ಡಿಗ್ರಿನ ನಾಲ್ಕು ವರ್ಷದಲ್ಲಿ ಮಾಡಬೇಕು, ಪ್ರಪಂಚದಲ್ಲಿ ಏನು ನಡೀತಾ ಇದೆಯೋ ಅದಾಗಬೇಕು ಅಂತ ಹೇಳಿ ಆಲ್ರೆಡಿ ಡಿಸಿಷನ್ನ ತಗೊಂಡು ಸುಮಾರು ಆ, ರಾಜ್ಯಗಳಲ್ಲಿ ಅದು ಆಲ್ರೆಡಿ ಚಾಲನೆಯಲ್ಲಿದೆ. ಆ, ಹಾಗಾಗಿ ಇಲ್ಲಿ ನಮ್ಮ ವಿಸ್ಡಮ್ ಸಂಸ್ಥೆಯವರು ನಮ್ಮನ್ನು ಬಂದು ಕೇಳಿಕೊಂಡಾಗ ಈ ಥರ ಒಂದು ಫಾರಿನ್ ಯೂನಿವರ್ಸಿಟೀಸ್, ಅದು U K, Germany, Hungary, Switzerland, France, Malta, U A E, Bahrain, ಈ ಥರ ಬೇರೆ ಬೇರೆ ದೇಶಗಳಿಂದ ಆ ಯೂನಿವರ್ಸಿಟಿ ರೆಪ್ರೆಸೆಂಟೇಟಿವ್ಸನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಿರೋರನ್ನ ಕರ್ಕೊಂಡು ಇಲ್ಲಿ ಶಿವಮೊಗ್ಗ ಸುತ್ತಮುತ್ತ ಯಾವುದೇ ಎಜುಕೇಷ್ನಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಲ್ಲಿಗೆ ಹೋಗೋರು ಅಥವಾ ಅಲ್ಲಿಂದ ಬರೋರು ಯಾವ ಥರ ಇದೆ, ಈಗ ಇದನ್ನು ನೋಡಿಕೊಂಡು ಹೋಗಲೇಬೇಕು ಅಂತಲೂ ಇಲ್ಲ. ಅಟ್ಲೀಸ್ಟ್ ಬೇರೆ ದೇಶಗಳಲ್ಲಿ ಏನು ಆಗ್ತಾ ಇದೆ, ಯಾವ ಥರ ಕೋರ್ಸ್ಗಳಿಗೆ ಡಿಮ್ಯಾಂಡ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಅದನ್ನು ಕೂಡ ಈ ಒಂದು ಆ, ಗೋಷ್ಠಿಗೆ ಅಥವಾ ಆ ರೆಪ್ರೆಸೆಂಟೇಟಿವ್ಸ್ನ ಭೇಟಿ ಮಾಡಲಿಕ್ಕೆ, ಇನ್ಫಾರ್ಮೇಷನ್ನ ತಗೊಳ್ಳಿಕ್ಕೆ ಆ, ಒಂದು ಒಳ್ಳೆಯ ಸ್ಥಳ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅವ್ರು ಬಂದು ನಮ್ಮನ್ನು ಕೇಳಿಕೊಂಡು ನಮ್ಮ ಪ್ರೇರಣಾ ಕನ್ವೆನ್ಷನ್ ಹಾಲ್ನಲ್ಲಿ ನಾವು ಇದನ್ನು ಆಯೋಜನೆ ಮಾಡ್ತೀವಿ ಅಂತ ಹೇಳ್ಕೊಂಡಾಗ ನಾವು ಅದನ್ನು ಒಪ್ಪಿ ಈ ಪ್ರೋಗ್ರಾಮನ್ನು ಅಲ್ಲಿ ಆರ್ಗನೈಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸೊ ಇದನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಎಲ್ಲ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸ್ಗೂ ಕೂಡ ಇನ್ಫಾರ್ಮೇಷನ್ ಮುಟ್ಟಿಸಿದ್ದಾರೆ, ಹೋಗಿದೆ. ನಮ್ಮ ಕಾಲೇಜ್ನಲ್ಲೂ ನಿಮಗೆ ಗೊತ್ತಿರೋ ಹಾಗೆ ಪ್ರೇರಣಾ ಎಜುಕೇಷನ್ ಸೋಷಿಯಲ್ ಟ್ರಸ್ಟ್ ತುಂಬ ಎಜುಕೇಷ್ನಲ್ಲಿ ಏನೋ it's a developed institute for the last eighteen years. ಅಲ್ಲಿ ಇಂಜಿನಿಯರಿಂಗ್ ಇದೆ, ಡಿಗ್ರಿ ಇದೆ, ಪಿ ಯು ಸಿ ಇದೆ, ಡಿಪ್ಲೊಮೊ ಇದೆ, ಸ್ಕೂಲ್ ಇದೆ, ಬೇರೆ ಬೇರೆ ಎಜುಕೇಷ್ನಲ್.